ನಮಸ್ತೆ ಫ್ರೆಂಡ್ಸ್, ನೀರು ಗೋಧಿ ಹಿಟ್ಟು ಉಪಯೋಗಿಸ್ಕೊಂಡು ಒಂದು ಸೂಪರ್ ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ ನಾನಿವತ್ತು. healthy ಆಗಿರೋ ರೆಸಿಪಿ, ಟೇಸ್ಟಿಯಾಗಿರೋ ರೆಸಿಪಿ ಖಂಡಿತ ಮಿಸ್ ಮಾಡಬೇಡಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತ. ನೋಡಿ, ಅದಕ್ಕೋಸ್ಕರ ಮೊದಲು ನಾನಿಲ್ಲಿ 1 ಕಪ್ ಗೋಧಿ ಹಿಟ್ಟು ತಗೊಂಡಿದ್ದೀನಿ. 1 ಕಪ್ ಗೋಧಿ ಹಿಟ್ಟಿಗೆ ನಾನಿಲ್ಲಿ ಮೊದಲು 1 ಕಪ್ ನೀರು ಹಾಕ್ತೀನಿ. 2 ಕಪ್ ನೀರು ಬೇಕು. ಮೊದಲು 1 ಕಪ್ ನೀರು ಹಾಕ್ಕೊಂಡ್ಬಿಟ್ಟು ಒಂದು ಸಲ ಕರೆಕ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಇದು ಗಂಟಿಲ್ಲದೆ ಮಿಕ್ಸ್ ಮಾಡಬೇಕು, ಅದಕ್ಕೋಸ್ಕರ ಪುನಃ ನಾನಿಲ್ಲಿ 1 ಕಪ್ ನೀರು ಸೇರಿಸ್ತಾ ಇದ್ದೀನಿ. ಇನ್ನು ಸ್ವಲ್ಪನೂ ಗಂಟಿಲ್ಲದೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏನಾದರೂ ಒಂದು ವಿಸ್ಕ್ ತಗೊಂಡ್ಬಿಟ್ರೆ ಈಸಿ ಆಗುತ್ತೆ. ಸೌಟಿಗಿಂತ ವಿಕ್ಸಲ್ಲಿ ಮಿಕ್ಸ್ ಮಾಡಿಬಿಟ್ರೆ ನಮಗೆ ಗಂಟಿಲ್ಲದೆ ಸ್ವಲ್ಪ ಈಸಿಯಾಗಿ ಮಿಕ್ಸ್ ಮಾಡ್ಬೋದು. ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸಲ. ನೀರಾಗಿರಬೇಕು ಗೋಧಿ ಹಿಟ್ಟು, ದಪ್ಪ ಆಗಿರೋದು ಬೇಡ, ಅದಕ್ಕೋಸ್ಕರ. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನು ಒಂದು ವೇಳೆ ಒಂದು ಸಣ್ಣ ಸಣ್ಣ ಗಂಟೆ ಏನಾದರೂ ಇದ್ದರೆ ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದನ್ನು ಸೋಸಿ ಉಪಯೋಗಿಸ್ಕೊಳ್ಳಿ. ಆವಾಗ ಏನು ಗಂಟಿಲ್ಲದೆ ನಮಗೆ ಸಿಗುತ್ತೆ. ಸ್ವಲ್ಪನೂ ಅಲ್ಲಲ್ಲಿ ಗಂಟು ಕಟ್ಟಿದ ರೀತಿ ಇರಬಾರ್ದು, ಅದಕ್ಕೋಸ್ಕರ ನೋಡಿ ನಾನು ಈ ರೀತಿ ಒಂದು ಜರಡಿ ಉಪಯೋಗಿಸ್ಕೊಂಡ್ಬಿಟ್ಟು ಅದರಲ್ಲಿ ಈ ರೀತಿ ಸೋಸಿ ಉಪಯೋಗಿಸ್ತೀನಿ. ಅವಾಗ ಏನಾದರೂ ಸಣ್ಣ ಸಣ್ಣ ಉಂಡೆ ಬಾಲ್ಸ್ ಥರ ಇದ್ದರೆ ಅದು ಅದರಲ್ಲೇ ನಿಂತು ಬಿಡುತ್ತೆ. ಇದು ಬೇಡ ನಮಗೆ, ತೆಗೆದ್ಬಿಡಿ. ಓಕೆ, ಇಲ್ಲಿ ನಮ್ಮ ನೀರು ಗೋಧಿ ಹಿಟ್ಟು ಇಲ್ಲಿರುವಾಗ ರೆಡಿಯಾಗಿದೆ. ನೋಡಿ, ಈ ರೀತಿ ಇದೆ. ಇದನ್ನು ಒಂದು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ ನಾವು ರೆಡಿ ಮಾಡ್ಬೋದು. ಕರೆಕ್ಟಾಗಿದೆ ನೋಡಿ. ಓಕೆ, ನೆಕ್ಸ್ಟ್ ಒಂದು ಮಿಕ್ಸಿ ಜಾರ್ ತಗೊಳ್ಳಿ. ಅದಕ್ಕೆ ನಾನಿಲ್ಲಿ ಬಾಳೆಹಣ್ಣು, ನಾನಿಲ್ಲಿ ತಗೊಂಡಿರೋದು ನೇಂದ್ರ ಬಾಳೆಹಣ್ಣು, ಚೆನ್ನಾಗಿ ಹಣ್ಣಾಗಿರುವಂಥ ಬಾಳೆಹಣ್ಣು. ಇಲ್ಲಿ ನಿಮಗೆ ಯಾವ ಬಾಳೆಹಣ್ಣು ಬೇಕಿರೂ ತಗೋಬೋದು, ಇದುವೇ ಆಗಬೇಕು ಅಂತ ಏನಿಲ್ಲ. ಇವಾಗ ದೊಡ್ಡ ಬಾಳೆಹಣ್ಣಾದರೆ ಒಂದು ಸಾಕು, ಸ್ವಲ್ಪ ಸಣ್ಣ ಸಣ್ಣ ಬಾಳೆಹಣ್ಣು ಅಂದರೆ ಒಂದು 2-3 ತಗೋಬೋದು, ನಿಮಗೆ 3ರಿಂದ 4 ತನಕ ತಗೋಬೋದು. ಅದು ನೀವು ನೋಡಿಕೊಂಡು ಉಪಯೋಗಿಸ್ಕೊಳ್ಳಿ. ಚೆನ್ನಾಗಿ ಹಣ್ಣಾಗಿರುವಂತಹ ಬಾಳೆಹಣ್ಣು ಆಗಿರಬೇಕು. ನೋಡಿ, ಇನ್ನಿದನ್ನು ಕರೆಕ್ಟ್ ಪೇಸ್ಟ್ ಮಾಡಿ ತರ್ತೀನಿ. ನೀರು ಬೇಕಿದ್ರೆ ಸೇರಿಸ್ಕೊಳ್ಳಿ, ಅಥವಾ ಹಾಗೆ ರುಬ್ತಿದ್ರೆ ಹಾಗೇನು ರುಬ್ಬೋದು. ಕರೆಕ್ಟ್ ಪೇಸ್ಟ್ ಆಗಿರಬೇಕು. ನೋಡಿ, ಇಲ್ಲಿ ಬಾಳೆಹಣ್ಣಿನ ಪೇಸ್ಟ್ ಕೂಡ ಇಲ್ಲಿ ರೆಡಿಯಾಗಿದೆ. ಬಾಳೆಹಣ್ಣಿನ ಪ್ಯೂರಿ ಇಲ್ಲಿ ರೆಡಿಯಾಗಿದೆ. ನೆಕ್ಸ್ಟ್ ಒಂದು ಸಾಸ್ ಪ್ಯಾನ್ ತಗೊಳ್ಳಿ. ಅದಕ್ಕೆ 1 ಕಪ್ಪು ತುರಿದಿಟ್ಕೊಂಡಿರುವಂತಹ ಬೆಲ್ಲ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದು 1/4 ಕಪ್ಪಿನಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಕರಗಿಸಬೇಕು. ಪಾಕ ಮಾಡೋದಲ್ಲ, ಬೆಲ್ಲ ಎಲ್ಲ ಕರಗಿ ಸೆಟ್ಟಾಗಿ ಸಿಗಬೇಕು, ಆ ರೀತಿ ಆದರೆ ಸಾಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಕರಗಿ ಬಂದರೆ ಸಾಕು. ನೋಡಿ, ಕರೆಕ್ಟಾಗಿ ಬಂದಿದೆ, ಸಾಕು. ಸ್ಟವ್ ಆಫ್ ಮಾಡ್ಕೊಳ್ಳಿ. ಇದನ್ನು ಕೂಡ ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಕಡಾಯಿ ತಗೊಳ್ಳಿ. ನಾವು ರೆಡಿ ಮಾಡಿಟ್ಟಿರುವಂತಹ ನೀರು ಗೋಧಿ ಹಿಟ್ಟನ್ನು ಈ ಕಡಾಯಿಗೆ ಹಾಕ್ಕೊಳ್ಳಿ. ಎಲ್ಲ ಕೂಡ ಸ್ಟವ್ ಆನ್ ಮಾಡ್ಕೊಂಡಿಲ್ಲ, ಸ್ಟವ್ ಆನ್ ಮಾಡುವಾಗ ನಾನು ಹೇಳ್ತೀನಿ. ಇವಾಗೆಲ್ಲ ಕೂಡ ಇದಕ್ಕೆ ಹಾಕ್ಕೊಳ್ಳಿ ಮೊದಲು.
ನೀರು ಗೋಧಿ ಹಿಟ್ಟೆಲ್ಲ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾವು ಬಾಳೆಹಣ್ಣಿನ ಪ್ಯೂರಿ ರೆಡಿ ಮಾಡಿಟ್ಕೊಂಡಿದ್ದೀವಲ್ವ, ಅದನ್ನು ಕೂಡ ಸೇರಿಸಬೇಕು. ಎರಡು ಕೂಡ ಹಾಕ್ಕೊಳ್ಳಿ. ಎರಡು ಕೂಡ ಹಾಕ್ಬಿಟ್ಟು ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು ಒಂದ್ಸಲ. ನೋಡಿ, ಇದೆರಡು ಕೂಡ ಒಂದ್ಸಲ ಕರೆಕ್ಟ್ ಮಿಕ್ಸ್ ಆಗಿ ಬರಬೇಕು. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ ಆಯಿತಾ. ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಳ್ಳಿ ನೀವು ಕೂಡ, ಲೈಟಾಗಿ ಒಂದು ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ. ಇನ್ನು ನಾವು ಸ್ಟವ್ ಆನ್ ಮಾಡಬೇಕು. ಇನ್ನು ಸ್ಟವ್ ಆನ್ ಮಾಡಿಬಿಟ್ಟು ಇದನ್ನು ಕೈ ಬಿಡದೆ ಮಿಕ್ಸ್ ಮಾಡ್ತಾ ಇರಬೇಕು. ಅಂದರೆ ಸ್ವಲ್ಪ ಕುದಿ ಬಂದ ನಂತರ ಇದಕ್ಕೆ ಬೆಲ್ಲದ ಪಾಕ ಸೇರಿಸಬೇಕು. ಅಂದರೆ ಈ ಗೋಧಿ ಹಿಟ್ಟು ಮತ್ತು ಇದು ಸ್ವಲ್ಪ ಬೆಂದ ರೀತಿಯಲ್ಲಿ ಬರಬೇಕು. ಇನ್ನು ಇದಕ್ಕೆ ನಾನಿಲ್ಲಿ ಟೋಟಲ್ ಅರ್ಧ ಕಪ್ಪು ತುಪ್ಪ ಈ ರೆಸಿಪಿಗೆ ಉಪಯೋಗಿಸ್ತೀನಿ. ಅದು ನಿಮಗೆ ಹೆಚ್ಚು ಕಡಿಮೆ ಮಾಡ್ಬೋದು, ತೊಂದರೆ ಏನಿಲ್ಲ. ಒಂದೊಂದು ಟೀ ಸ್ಪೂನ್ ಹಾಕ್ಕೊಂಡ್ಬಿಟ್ಟು, ಒಮ್ಮೆಲೆ ಹಾಕೋದಿಲ್ಲ, ಒಂದೊಂದು ಟೀ ಸ್ಪೂನ್ ಹಾಕ್ತಾ ಮಿಕ್ಸ್ ಮಾಡ್ತಾ ಬರ್ತೀನಿ. ನೋಡಿ, ಇವಾಗ ಸ್ವಲ್ಪ ಗಟ್ಟಿ ಆಗ್ತಾ ಬಂದಿದೆ, ಅಂದರೆ ಬೇಯ್ತಾ ಬರ್ತಾ ಇದೆ ಇವಾಗ. ಈ ಸ್ಟೇಜಲ್ಲಿ ನಮಗೆ ಕಡಿಮೆ ಉರಿಯಲ್ಲಿ ಇಟ್ಕೊಳ್ಳಿ. ನಾವು ರೆಡಿ ಮಾಡಿಟ್ಟಿರುವಂತಹ ಬೆಲ್ಲದ ಪಾಕ, ಬೆಲ್ಲದ ನೀರಿದೆಯಲ್ವ, ಅದನ್ನು ಕೂಡ ಸೇರಿಸ್ಕೊಳ್ಳಿ. ಸೇರಿಸ್ಬಿಟ್ಟು ಫುಲ್ಲಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಆಮೇಲೆ ಈ ಬೆಲ್ಲ ರೆಸಿಪಿಯ ಕಲರ್ ನಾವು ಉಪಯೋಗಿಸುವಂತಹ ಬೆಲ್ಲಕ್ಕೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಈ ರೀತಿ ಕೈ ಬಿಡದೆ ಮಿಕ್ಸ್ ಮಾಡ್ಕೊಳ್ಳಿ. ಒಳ್ಳೆ ತಳ ಬಿಟ್ಟು ಬರಬೇಕು, ಅಲ್ಲಿಯ ತನಕ ಇದೇ ರೀತಿ ಮಿಕ್ಸ್ ಮಾಡ್ತಾ ಬರಬೇಕು. ನೋಡಿ, ತುಪ್ಪ ಇದೇ ರೀತಿ ಒಂದೊಂದು ಟೀ ಸ್ಪೂನ್ನಷ್ಟು ಸೇರಿಸ್ತಾ ಬಂದರೆ ಸಾಕು. ಕೈ ಬಿಡದೆ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇವಾಗ ಈ ರೀತಿ ಬಂದಿದೆ, ಸೆಟ್ ಆಗ್ತಾ ಬರ್ತಾ ಇದೆ. ಇದೇ ರೀತಿ ತುಪ್ಪ ಹಾಕ್ತಾ ಬನ್ನಿ. ಇದೇ ರೀತಿ ಅಂದರೆ ಫುಲ್ಲಾಗಿ ತಳ ಬಿಟ್ಟು ಬರಬೇಕು. ಆ ಸ್ಟೇಜ್ ತನಕ ಇದನ್ನು ಇದೇ ರೀತಿ ಮಾಡಬೇಕು. ನೋಡಿ, ಕರೆಕ್ಟಾಗಿ ಬಂದಿದೆ. ಇವಾಗ ನಮ್ಮ ಸೂಪರ್ ಆಗಿರುವಂತಹ ಒಂದು ಗೋಧಿ ಹಿಟ್ಟು ಬಾಳೆಹಣ್ಣಿನ halwa ಇಲ್ಲಿ ರೆಡಿ ಆಗ್ತಾ ಇದೆ. ನೋಡಿ, ಸ್ವಲ್ಪ ಏಲಕ್ಕಿ ಹುಡಿ, ಆಮೇಲೆ ತುಪ್ಪದಲ್ಲಿ ಹುರಿದಿಟ್ಟಿರುವಂತಹ ಗೋಡಂಬಿ ದ್ರಾಕ್ಷಿ ಕೂಡ ಸ್ವಲ್ಪ ಸೇರಿಸ್ಕೊಳ್ಳಿ. ಎಲ್ಲ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಸಾಕು, ಸ್ಟವ್ ಆಫ್ ಮಾಡ್ಬೋದು. ನಮಗೆ ಸ್ಟವ್ ಆಫ್ ಮಾಡ್ಕೊಂಡು ಬಿಟ್ಟು ಒಂದ್ಸಲ ಕರೆಕ್ಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸರ್ವಿಂಗ್ ಬೌಲಿಗೆ ಸೆಟ್ ಮಾಡ್ಬೋದು ಹಾಕ್ಬಿಟ್ಟು. ನೋಡಿ ಯಾವ ರೀತಿ ಇದೆ ಅಂತ, ಇಷ್ಟು ಚೆನ್ನಾಗಿ ಬಂದಿದೆ. healthy ಆಗಿರುವಂಥ ಒಂದು ರೆಸಿಪಿ. ಇನ್ನು ಇದನ್ನು ನಮ್ಮ ಬೌಲಿಗೆ ಹಾಕ್ತೀನಿ. ತುಪ್ಪ ಮತ್ತು ಸ್ವಲ್ಪ ನಟ್ಸ್ ಎಲ್ಲ ಹಾಕ್ಕೊಂಡ್ಬಿಟ್ಟು ಗಾರ್ನಿಷ್ ಮಾಡ್ಕೊಂಡಿದ್ದೀನಿ. ನೋಡಿ, ಅದರಲ್ಲಿ ಹಾಕ್ಬಿಟ್ಟು ಇನ್ನು ಇದು ಫುಲ್ಲಾಗಿ ಆರಬೇಕು. ಸೆಟ್ ಮಾಡಿಬಿಟ್ಟು ಕಟ್ ಮಾಡಬೇಕಿದ್ರೆ ಫುಲ್ಲಾಗಿ ಆರಲಿ ಇದು. ನೋಡಿ, ಈ ರೀತಿ ಸೆಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಫುಲ್ಲಾಗಿ ಆರಿದೆ, ಸೈಡೆಲ್ಲ ಬಿಟ್ಟು ಬರಬೇಕು ಈ ರೀತಿ ಕರೆಕ್ಟಾಗಿದೆ. ಒಂದು ಸೂಪರ್ ಆಗಿರುವಂಥ healthy ಆಗಿರುವಂಥ ಒಂದು ಬಾಳೆಹಣ್ಣು ಮತ್ತು ಗೋಧಿ ಹಿಟ್ಟಿನ halwa ನೋಡಿ ಇಲ್ಲಿ ರೆಡಿಯಾಗಿದೆ. ಅದು ಸಕ್ಕರೆಯನ್ನು ಬಳಸದೆ ಮಾಡಿರುವಂಥ ಒಂದು ಸೂಪರ್ healthy ಆಗಿರುವಂಥ ಒಂದು ರೆಸಿಪಿ ಅಂತಾನೆ ಹೇಳ್ಬೋದು. ನೋಡಿ ಯಾವ ರೀತಿ ಇದೆ ಅಂತ, ವಾವ್, ಸೂಪರ್ ಆಗಿ ಬಂದಿದೆ. ಇನ್ನು ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ.
ಎಷ್ಟು ಬೇಕಿದ್ರೂ ತಿನ್ಬೋದು. ಇದು ರುಚಿ ಅಂತೂ ಅದ್ಭುತವಾಗಿರುತ್ತೆ. ಖಂಡಿತ ಮಿಸ್ ಮಾಡಬೇಡಿ, ಒಂದ್ಸಲ ಆದರೂ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಕೂಡ ಮರಿಬೇಡಿ. ನೋಡಿ, ಈ ರೀತಿ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಕರೆಕ್ಟ್ ಕಟ್ ಮಾಡೋದಕ್ಕಾಗುತ್ತೆ, ಅಂಟೋದು ಆ ರೀತಿ ಏನಿಲ್ಲ. ನೋಡಿ, ಈ ರೀತಿ ನಿಮ್ಗೆ ಯಾವ ಶೇಪಲ್ಲಿ, ನಾನಿಲ್ಲಿ ರೆಕ್ಟ್ಯಾಂಗ್ಯುಲರ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕೂಡ ಅದೇ ರೀತಿ ಮಾಡ್ಕೊಳ್ಳಿ. ಸೂಪರ್ ಆಗಿರೋಂಥ halwa ನೋಡಿ ರೆಡಿಯಾಗಿದೆ. ಯಾವ ರೀತಿ ಇದೆ ಅಂತ ನೋಡೋಣ ಇನ್ನು. ನೀವು ಕೂಡ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ. ಆಮೇಲೆ ಫಸ್ಟ್ ಟೈಮ್ ಈ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವೆರೈಟಿ ರೆಸಿಪೀಸ್ಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಆಮೇಲೆ ನೀವು ಫೇಸ್ಬುಕ್ ಪೇಜಲ್ಲೋ ಇನ್ಸ್ಟಾಗ್ರಾಮಲ್ಲೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. ನೋಡಿ, ಈ ರೀತಿ ಇರುತ್ತೆ. ಓಕೆ, ಇನ್ನೊಂದು ಟೇಸ್ಟಿ ವೆರೈಟಿ healthy ರೆಸಿಪಿ ಜೊತೆನೇ ಬರ್ತೀನಿ. Thank you.